ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಿನ್ನೆ ಸ್ವಾಮೀಜಿ ಒಬ್ರು ಓಪನ್ ಆಗಿ ಸಿದ್ದರಾಮಯ್ಯ ಪ್ರೋಗ್ರಾಮ್ ಅಲ್ಲೇ ಹೇಳಿದ್ದಾರೆ ಸಿದ್ದರಾಮಯ್ಯ ದುಡ್ಡು ಕೊಟ್ಟರೆ ಅನುಕೂಲ ಆಗುತ್ತೆ ಹೌದು ಹೌದು ನಾನು ಮುಂಚಿಂದ ಹೇಳ್ತಾ ಬರ್ತಾ ಇದ್ದೀನಿ ಆ್ಯಕ್ಚುಲಿ ಮೊನ್ನೆ ಮುಖ್ಯಮಂತ್ರಿ ವಿಷಯ ಬಂದಾಗ ನಮ್ಮ ಹಿಂದೆಯೇ ಹೇಳಿದರು ಹಿರಿಯರು ಯಾರೂ ಸಹ ಉಪ ಮುಖ್ಯಮಂತ್ರಿ ವಿಷಯ ಡಿ ಸಿ ಎಮ್ ವಿಷಯ ಮಾತಾಡೋಕ್ಕೆ ಅಂತ ಹೇಳಿದ್ರು ಆದರೂ ಸಹ ಹಿರಿಯರೆಲ್ಲ ಏನು ಹಿರಿಯ ಸಚಿವರೇ ಮತ್ತೆ ಡಿ ಸಿ ಎಂ ವಿಷಯ ಇದ್ದಾಗ ನಾವು ಹಿರಿಯರನ್ನ ಫಾಲೋ ಮಾಡಲೇಬೇಕಾಗ್ತದೆ ಅದಕ್ಕೆ ಅವರು ಡಿ ಸಿ ಎಮ್ ಮಾಡೋ ವಿಷಯ ನನಗೆ ಅವ್ರು ಹೇಳೋದು ನೋಡಿದ್ರೆ ಅವರು ಮೂರು ಡಿ ಸಿ ಎಮ್ನೇ ಕೇಳ್ತಾ ಇದಾರೆ ಮೂರು ಡಿ ಸಿ ಎಮ್ ಬೇಡ ಐದು ಡಿ ಸಿ ಎಮ್ ಅವ್ರು ಮಾಡಲಿ ಒಂದು ಡಜನ್ ಡಿ ಸಿ ಎಮ್ ಆರ್ ಮಾಡಲಿ ಅದಕ್ಕಿಂತ ಮೊದಲು ಡಿ ಕೆ ಶಿವಕುಮಾರ್ ಸಾಹೇಬರು ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಡಿ ಸಿ ಎಮ್ ಮಾಡಲಿ ಆಗಿ ಹೌದು ಸರಿ ಇದೆ ಯಾಕೆಂದರೆ ಎಲ್ರಿಗೂ ಗೊತ್ತಿದೆ ಈಗ ಮತದಾರ ಬಂಧುಗಳು ಭಾಳಷ್ಟು ಜನ ಅದನ್ನೇ ಮಾತಾಡ್ತಿದ್ದಾರೆ ಡಿ ಕೆ ಶಿವಕುಮಾರ್ ಸಾಹೇಬರು ಹಾರ್ಡ್ ವರ್ಕಿಂದ ಇವತ್ತು ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸೀಟ್ ಬಂದಿದೆ ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಿ ಒಂದು ಸೀಟ್ ಇದ್ದಂಥದ್ದು ಒಂಬತ್ತು ಸೀಟಿಗೆ ಬಂದಿದೆ ಇಂಥವರಿಗೆ ಅವಕಾಶ ಕೊಟ್ಟರೆ ಕಾಂಗ್ರೆಸ್ ಸರ್ಕಾರ ಈ ಐದು ವರ್ಷ ಎಲ್ಲ ಮುಂದಿನ ಐದು ವರ್ಷವೂ ಕಾಂಗ್ರೆಸ್ ಸರ್ಕಾರ ಬರ್ತದೆ ಯಾಕಪ್ಪ ಅಂದರೆ ಈಗ ಜನಪರವಾದಂಥ ಐದು ಗ್ಯಾರಂಟಿಗಳು ಕೊಟ್ಟು ಈಗ ನೆಮ್ಮದಿಯ ಜೀವನಕ್ಕೆ ನಾವು ಕಾರಣ ಆಗಿದ್ದು ಕಾಂಗ್ರೆಸ್ ಪಕ್ಷ ಅದು ಮುಂದುವರಿಬೇಕು ಅನ್ನೋದು ನಮ್ಮ ಮತದಾರ ಬಂಧುಗಳು ಏನು ತಾಯಿ ಅವ್ರ ಆಶಯನೂ ಇದೆ ಆಡಳಿತ ಬಹಳ ಚೆನ್ನಾಗ್ ಮಾಡಿರೋದಕ್ಕೆ ಕಳೆದ ಐದು ವರ್ಷದ ಆಡಳಿತ ನೋಡಿ ಮತ್ತೆ ಮುಂದಿನ ಐದು ವರ್ಷ ಆಡಳಿತಕ್ಕೆ ಅವಕಾಶ ಕೊಟ್ಟಿದ್ದು ಸಿದ್ದರಾಮಯ್ಯ ಯಾವ್ದೇ ರೀತಿಯ ಬಣನೂ ಇಲ್ಲ ಯಾವ್ದೇ ಅಸ್ಥಿರತೆ ಇಲ್ಲ ಈ ಒಂದು ವರ್ಷದ ಮೇಲೆ ಎರಡು ಆಗಿದೆ ನಮ್ಮ ಸರ್ಕಾರನ ಸ್ಟಾರ್ಟ್ ಆಗಿ ಈ ಐದು ವರ್ಷ ಅಲ್ದೇ ಮುಂದಿನ ಐದು ವರ್ಷನೂ ಇದೇ ರೀತಿ ಸಿದ್ದರಾಮಯ್ಯ ಸಾಹೇಬ್ರ ಒಂದು ಡಿ ಕೆ ಶಿವಕುಮಾರ್ ಸಾಹೇಬ್ರ ಇವ್ರ ನೇತೃತ್ವದಲ್ಲಿ ಸರ್ಕಾರ ಚೆನ್ನಾಗಿ ನಡೀತದೆ ಇದಾರೆ ಇಲ್ಲ ಅಂತಲ್ಲ ಎಲ್ಲರೂ ಇದ್ದಾರೆ ಇವರು ಎಲಿಜಿಬಲ್ ಫಸ್ಟ್ ಲಿಸ್ಟ್ ಅಲ್ಲಿ ಇದ್ದಾರೆ ಅವ್ರು ಮಾಡ್ಲಿ ಅವ್ರ ಮುಗಿದ್ಮೇಲೆ ಯಾರನಾರೇನ ವಿರೋಧ ಎಲ್ಲ ಯಾರು ಮಾಡಿ ಎಲ್ಲರೂ ಮಾತಾಡ್ತಾ ಇದ್ದಾರೆ ಮೀಡಿಯಾದರು ಜಾಸ್ತಿ ನನ್ನ ಜೊತೆ ಚೆನ್ನಾಗಿರೋದನ್ನ ನೀನ್ ನನ್ನ ಹತ್ರ ಬರೋದು ನಾನೇ ಮಾತಾಡ್ತಾ ಇದ್ದೆ ಅಧ್ಯಕ್ಷ ಅಧ್ಯಕ್ಷ ಬದಲಾವಣೆ ಇಲ್ಲ ಮುಖ್ಯಮಂತ್ರಿ ಆದ ನಂತರ ಆಟೋಮೆಟಿಕಲಿ ಅಧ್ಯಕ್ಷ ಬದಲಾವಣೆ ಆಗ್ತದೆ ಈ ಹೌದಿಲ್ಲ ಹಾಗೆ ಆಗ್ತಾರೆ ಮುಖ್ಯಮಂತ್ರಿ ಆಗಿ ನೂರಕ್ಕೆ ನೂರು ಆಗೇ ಆಗ್ತಾರೆ ಅಂತ ಪ್ರಯತ್ನಗಳು ಪ್ರಯತ್ನ ಏನಿಲ್ಲ ಸ್ವಾಭಾವಿಕವಾಗಿ ಆಕ್ಚುಲಿ ಅವ್ರ ಆವಾಗಲೇ ಆಗಬೇಕಿತ್ತು ಮುಖ್ಯಮಂತ್ರಿನ ರಾಜಕೀಯ ಬೆಳವಣಿಗೆಯಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಇಂದಿನ ಐದು ವರ್ಷ ನೇತೃತ್ವದ ಸರ್ಕಾರ ಚೆನ್ನಾಗಿ ನಡೆಸಿದ್ರು ಅಂತೇಳಿ ಅವರಿಗೆ ಮತ್ತೊಮ್ಮೆ ಅವಕಾಶ ಕೊಟ್ಟಿದ್ವಿ ಈ ಐದು ವರ್ಷ ಮುಖ್ಯಮಂತ್ರಿ ಆಗಿ ಆಗ್ತದೆ ಡಿ ಕೆ ಸಾಹೇಬ್ ಹೇಳಿ ಚಾರ್ಜ್ ಇಲ್ಲ ಏನಿಲ್ಲ ನಾವೇನಪ್ಪ ಪಕ್ಷ ನಮಗೆ ಇವತ್ತು ಶಾಸಕನಾಗಿದ್ದೀನಿ ಅಂದ್ರೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ಆಶೀರ್ವಾದ ನನ್ನ ಮೇಲಿದೆ ಅವರಿಗೆ ಒಂದು ಬೆಂಬಲ ಕೊಡಬೇಕು ನಾವು ಯುವಕರಾಗಿ ನಮ್ಮ ಪಕ್ಷ ಆದಷ್ಟು ಇನ್ನೂ ಜಾಸ್ತಿ ಸಂಘಟನೆ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಬೆಂಬಲ ಕೊಡ್ತಾನೆ ಬಂದಿದ್ದೀನಿ ಹೈಕಮಾಂಡ್ ಇದಕ್ಕೆ ಕೊನೆಗೆ ಡಿ ಕೆ ತೀರ್ಮಾನ ಅವರು ಹೇಳ್ತಾರೆ ಅಭಿಮಾನಿಗಳು ಸಹಜ ನಾನು ಅಭಿಮಾನಿ ಅಲ್ಲ ಅವರಿಗೆ ಎಲ್ಲಿರೋ ಸರಿನೂ ಇದೆ ಅಲ್ಲ ಈಗ ನಿಮ್ಮ ಹಿಂದೆ ಹೇಳಿಕೆ ಹಲವಾರು ಜನ ಶಾಸಕರೇ ನಮ್ಮ ಚಿಂತೆ ಹೇಳ್ತಾ ಇದೀನಿ ನೂರಕ್ಕೆ ನೂರು ಸುಮಾರು ಜನ ಶಾಸಕರು ಅವ್ರ ಮುಖ್ಯಮಂತ್ರಿ ಆಗದ್ ಬಯಸ್ತಾ ಇದ್ದಾರೆ ಅವ್ರ ಡಿ ಎಂ ಕೇಳಿದ್ರು ಡಿ ಸಿ ಎಂಟರ್ ಕೌಂಟರ್ ಅಲ್ಲ ಈಗ ಅವ್ರಿಗೆ ಡಿ ಸಿ ಎಂ ಸಿಎಂ ಆಗ್ಲೇಬೇಕು ಅಂದ್ರೆ ಸಿಎಂ ಆಗ್ಲೇಬೇಕು ಯಾಕಂದ್ರೆ ಪಕ್ಷಕ್ಕೋಸ್ಕರ ಅವ್ರು ಆಗ್ಲೇಬೇಕು ಸಿಎಮ ರೀತಿ ಆತರ ಬೆಳವಣಿಗೆ ಅಂತಲ್ಲ ಅವ್ರಿಗೆ ಹೇಳಿದ್ನಲ್ಲ ಡೇ ಒನ್ ಏನೋ ಬಂದಾಗ್ಲೇ ಮುಖ್ಯಮಂತ್ರಿ ಮಾಡಬೇಕಿತ್ತು ಆದ್ರೆ ನಡೆದಂತ ರಾಜಕೀಯ ಬೆಳವಣಿಗೆಯಲ್ಲಿ ನಮ್ ಸಿದ್ದರಾಮಯ್ಯ ಸಾಹೇಬ್ರು ಕೊಟ್ರು ಅಧಿಕಾರನ ಅವರು ಚೆನ್ನಾಗಿ ನಡ್ಕಂತ ಬರ್ತಿದ್ರೆ ಇವ್ರಿಗೆ ಡಿ ಸಿ ಎಂ ಅಂದಾಗ ಅನಿವಾರ್ಯ ಪರಿಸ್ಥಿತಿ ಅಷ್ಟು ಜನ ಡಿ ಸಿಎಂ ಆಗ್ಬೇಕಂದ್ರೆ ಡಿ ಕೆ ಶಿವಕುಮಾರ್ ಸಹೇಬ್ರ ಸಿ ಎಂ ಮಾಡಿ ಡಿ ಸಿಎಂ ಮಾಡ್ಲಿ ಹಿಂದೆ ಇದೇ ತರ ನೀವು ಮಾತಾಡಿದಾಗ ಅಥವಾ ಅದ್ ಹೆಂಗ ನೂರ ಮೂವತ್ತಾರು ಸೀಟ್ ಇದೆ ನೂರ ಹತ್ತು ಐದ್ ಸೀಟ್ ಅಲ್ಲಿ ನಾವೇನಾರು ವೇರಿ ಇದ್ದಿದ್ರೆ ಅವ್ರು ಏನಾರು ಅಸ್ಥಿರತೆ ನೂರ ಮೂವತ್ತಾರು ಸೀಟ್ ಯಾವ್ದೇ ರೀತಿಯ ಅಸ್ಥಿರತೆ ಇಲ್ಲ ನೂರಕ್ಕೆ ನೂರು ಐದು ವರ್ಷ ನಮ್ ಸರ್ಕಾರ ಸಂಪೂರ್ಣ ಯಾರ ಒಬ್ಬರು ನೀವ್ ಮಾತಾಡ್ಸಿ ಯಾರೊಬ್ರು ರೆಡಿ ಇದ್ರೆ ಹೇಳ್ರಿ ಯಾವ್ದು ಇಲ್ಲ ಸುಮ್ನೆ ಹೂ ಅವರು ಇಮ್ ಹಿಂಬಾಗಲಿಂದ ರಾಜಕೀಯ ಮಾಡೋ ಅಭ್ಯಾಸ ಅವ್ರಿಗೆ ಎರಡು ಸಾರಿ ಅಧಿಕಾರಕ್ಕೆ ಬಂದರೂ ಸಹ ಯಾವ್ದೋ ಅವ್ರ ಬಹುಮತದಿಂದ ಬಂದಿಲ್ಲ ಆ ಒಂದು ನಿಟ್ಟಿನಲ್ಲಿ ಈಗಲೂ ಒಂದು ಪ್ರಯತ್ನ ಮಾಡೋಣ ಅಸ್ಥಿರತೆ ನಾವು ಅಂದ್ರೆ ಹೋಗೋಣ ಅಂತ ರೆಡಿ ಯಾವುದೇ ಕಾರಣಕ್ಕೂ ಇಲ್ಲ ನೂರ ಮೂವತ್ತಾರು ಸೀಟ್ ಕೊಟ್ಟಿದೆ ಜನರ ಆಶೀರ್ವಾದ ಆಗಿದೆ ಐದು ವರ್ಷ ಕಾಂಗ್ರೆಸ್ ಸರ್ಕಾರನೇ ಇರುತ್ತೆ ಯು ನಾವೇನು ಮುಖ್ಯಮಂತ್ರಿ ವಿಷಯ ಮಾತಾಡಿರಲಿಲ್ಲ ಹಿರಿಯ ಸಚಿವರು ಏನು ಡಿ ಸಿ ಎಂ ಮಾಡಬೇಕು ಡಿ ಸಿ ಎಂ ಮಾಡ್ಬೇಕು ಅಂದಾಗ ನಾವು ಮುಂಚಿಂದ ಹೇಳಿದ್ದೆ ಡಿ ಸಿ ಎಮ್ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಕೊಟ್ಟಿರೋದು ಅವರ ಒಂದು ಜಾತಿ ಆಧಾರದ ಮೇಲೆ ಕೊಟ್ಟಿಲ್ಲ ಅವರ ಒಂದು ಪಕ್ಷದ ಪ್ರಾಮಾಣಿಕತೆ ನಿಷ್ಠೆ ಅವರ ಒಂದು ಸಂಘಟನೆಯನ್ನು ನೋಡಿ ಡಿ ಸಿ ಎಂ ಉದ್ಯೋಗ ಕೊಟ್ಟಿದ್ರು ಆದ ಕಾರಣ ಇದು ಜಾತಿ ಆಧಾರದ ಮೇಲೆ ಕೊಟ್ಟಿದ್ರೆ ಈಗ ಎಲ್ಲ ಜಾತಿ ಕೊಡಬೇಕಾಗ್ತದೆ ಮೈಕ್ರೋ ಕಮ್ಯುನಿಟಿಗಳು ಸಹ ಬೆಂಬಲಿಸಿದಾವೆ ಹಿಂದೆ ನಾವು ಯೂರಪ್ಪ ಮೈಯ್ಲಿ ಸಾಹೇಬ್ರನ್ನ ಮುಖ್ಯಮಂತ್ರಿ ಮಾಡಿದ್ವಿ ಮೈಕ್ರೋ ಕಮ್ಯುನಿಟಿ